2-3 ವರ್ಷಗಳ ಹಿಂದೆ ನೆನಪು ಮಾಡ್ಕೊಳ್ರಿ, ಈ ರಾಜ್ಯದಲ್ಲಿ 50,000 ಶಿಕ್ಷಕರು ಅವರು ಬಯಸ್ತಕ್ಕಂತ ಸ್ಥಳಗಳಿಗೆ ಗಂಡ ಹೆಂಡತಿ ದೂರಿದ್ರು, ಎಷ್ಟೋ ಪ್ರಕರಣಗಳಲ್ಲಿ ಡೈವರ್ಸ್ ಆಗಿತ್ತು, ಎಷ್ಟೋ ಮನೆಯಲ್ಲಿ ತಂದೆ ತಾಯಿಗಳನ್ನ ನೋಡ್ಕೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ. ಅವರೆಲ್ಲರನ್ನ ಜಾಯಿಂಟ್ ಟುಗೆದರ್ ಮಾಡಿದ್ದು ಇದೇ ವರ್ಗಾವಣೆ ಅನ್ನೋದನ್ನ ಯಾರು ಕೂಡ ನೆನಪಾರಬೇಡ್ರಿ. ಇನ್ನೊಂದಿಷ್ಟು ಜನ ಇದಾರ, ಇನ್ನೊಂದಿಷ್ಟು ಜನ ಇದಾರ. ಈಗ ನೋಡ್ರಿ, 65,000 ಜನ ಅಪ್ಲಿಕೇಶನ್ ಹಾಕಿದ್ದಾರೆ ಇವತ್ತಿನ ಮಟ್ಟ, ಟುಡೇ ಟಿಲ್ ಟುಡೇ. ಹೆಚ್ಚುವರಿ ನೀವು ಏನ್ C&R ಆದ ತಕ್ಷಣ ನಾಳೆನೆ ನಿಮ್ಗೆಲ್ಲ GPT ಅವ್ರಿಗೆ ಕೊಟ್ಬಿಡ್ತಾರಂತಲ್ಲ. 58,000 ಜನಕ್ಕೆ ಇನ್ಕ್ರಿಮೆಂಟ್ ಕೊಟ್ಟ ಮೇಲೆ ಬಹಳಷ್ಟು ಇನ್ನ ಸರ್ಕಸಸ್ ಇದೆ ಅದು. ಈಗ ನಾ BSc ಮುಗಿಸಿದೀನಿ, ನಾನು ಯಾವ ಸ್ಥಳದಲ್ಲಿ ಕೆಲಸ, ಒಂದೇ ಶಾಲೆಗೆ ಎಲ್ಲರೂ BSc ಮುಗಿಸಿದವ್ರು ಇದ್ರೆ ಅಂದ್ರೆ ನಿಮ್ಮನ್ನ ಅಷ್ಟು ಅಲ್ಲೇ ಬಿಡ್ಬೇಕಾ? ಒಂದ್ ಶಾಲೆಗೆ 10 ಮಂದಿ ಇದೀರಪ್ಪ, 10 ಮಂದಿ ಡಿಗ್ರಿ ಮುಗಿಸ್ತವ್ರ ಅದೀವಿ, PCM ಮುಗಿಸ್ತವ್ರ ಅದೀವಿ. ಸರ್ಕಾರ ಒಂದಿಷ್ಟು ನಿಮ್ಮನ್ನ ಅವಶ್ಯಕತೆ ಇದ್ದಲ್ಲಿ ಕಳಿಸ್ಬೋದು. ಒಂದು ಇನ್ಕ್ರಿಮೆಂಟ್ ಅನ್ನ 59,000 ಜನಕ್ಕೆ ಎಟ್ ಎ ಟೈಮ್ ಕೊಡಿಸಿದ್ದು ಬಹಳ ಜನ ಹಿರಿಯರ, ಯಾವ ಸಂಘಟನೆ ಇತಿಹಾಸದಲ್ಲೂ ಇಲ್ಲ ಅಂತ ಕೆಲಸ ಆಗ್ತದೆ. ಹೆಚ್ಚುವರಿ ಅವ್ರ ಕೈ ಮುಗಿತೀನಿ, ನೀವು 3,000 ಜನ ಜೀರೋ ಎನ್ರೋಲ್ಮೆಂಟ್ ಶಾಲೆಗಳಿದಾವೆ, ಆಗ್ತಕ್ಕಂಥವೇ 6,000 ಹೆಚ್ಚುವರಿ. ಹೆಚ್ಚುವರಿ ಅವರಿಗೆ ಎಲ್ಲಾ PST ಪೋಸ್ಟ್ಗಳಿಗೆ ಕೊಡಿಸ್ತೀವಿ, ಎಕ್ಸೆಪ್ಟ್ ಹಿಂದಿ. ಹಿಂದಿಯವರನ್ನ ಮಾತ್ರ ಹಿಂದಿಗೆ ತಗೊಳಕ್ ಕೊಡಿಸ್ತೀವಿ. ಅದು ಬಿಟ್ಟರೆ all PST to all PST ಕೊಡಿಸ್ತೀವಿ. ಜೊತೆಗೆ CRP BRPಗಳಾಗಿ ಯಾರು ಹೋಗ್ತಾ ಇದ್ದೀರಲ್ಲ, ಒಂದು ಎರಡು ರೀತಿಯ ಅನುಕೂಲ ಮಾಡ್ತಾ ಇದ್ದೀವಿ. ಪರೀಕ್ಷೆ ಬರೆದವರನ್ನ ಮೊದಲು ನಾವೇನ್ ಮಾಡ್ತಾ ಇದ್ದೀವಿ ಅಂದ್ರೆ ಇನ್ಕಮಿಂಗ್ ಕೌನ್ಸಿಲಿಂಗ್ ಮಾಡಿಸ್ತಾ ಇದ್ದೀವಿ. ಸುಮಾರು 3,000 ಜನ ಶಿಕ್ಷಕರು ಏನ್ ಮಾಡ್ತಾರ, ಒಳಗ್ ಬರ್ತಾರ. ನೀವ್ಯಾರು 5 ಇಯರ್ಸ್ ಕಂಪ್ಲೀಟ್ ಮಾಡಿರ್ತೀರಲ್ಲ, ನೀವು ಹೊರಗೆ ಹೋಗ್ತೀರಿ, ವೇಕೆನ್ಸಿಗಳು ಕ್ರಿಯೇಟ್ ಆಗ್ತಾವು. ಜೊತೆಗೆ ಇವತ್ತು ವರ್ಗಾವಣೆಗೆ ಜುಲೈ 31ರವರೆಗೆ ವೇಕೆನ್ಸಿಯನ್ನು ಅಪ್ಡೇಟ್ ಮಾಡ್ಲಿಕ್ಕೆ ಹೇಳಿದ್ದೀವಿ. ನಿಮ್ಮ ಕೌನ್ಸಿಲಿಂಗ್ ಆಗಸ್ಟ್ ನಂತರ ನಡೀತದ. ಆಗಸ್ಟ್ ತಿಂಗಳಲ್ಲೂ ನಿವೃತ್ತಿಯಾಗುವ ವೇಕೆನ್ಸಿಗಳನ್ನ ಅಪ್ಡೇಟ್ ಮಾಡಿ ನಿಮಗೂ ಕೊಡಿಸ್ತಕ್ಕಂಥ ಕೆಲಸ ಮಾಡ್ತೇವೆ.
ಕೆಲವು GPT ಆಗಿ ಪರಿವರ್ತನೆ ಆಗ್ಲತ್ತಾರ ಸರ್.
ಇಲ್ಲ, ಒಂದನ್ನ ತಿಳ್ಕೊಳ್ರಿ, ನಿವೃತ್ತಿ ಆಗ್ತಕ್ಕಂಥ ಹುದ್ದೆಗಳು ವಿಶೇಷವಾಗಿ ಡೈರೆಕ್ಟ್ GPT ಆಗೋದಿಲ್ಲ. ವರ್ಗಾವಣೆ ಆದ್ರ ಪ್ಲಸ್ ಆ ಶಾಲೆಯಲ್ಲಿ ಹುದ್ದೆಯ ಹೊಂದಾಣಿಕೆ ಆಧಾರದ ಮೇಲೆ GPT ಆಗ್ತಾವು. ನೀವು ಅನ್ಕೊಂಡಿರಿ ಎಲ್ಲಾ ಹುದ್ದೆಗಳು GPT ಆಗುದಿಲ್ಲ. ಆ ಶಾಲೆಯಲ್ಲಿ ರಿಕ್ವೈರ್ ಇರ್ತಕ್ಕಂಥ ಹುದ್ದೆಗಳಿದ್ರ ಅಲ್ಲಿ GPT convert ಆಗೋದಿಲ್ಲ. ಜೊತೆಗೆ CRP BRP ಅವರಿಗೂ ಕೂಡ ಆಲ್ PST ಪೋಸ್ಟ್ಗಳನ್ನ ಕೊಡಿಸ್ತೀವಿ, all PST to PST ಕೊಡಿಸ್ತೀವಿ. ಇಷ್ಟು ಅನುಕೂಲತೆಗಳನ್ನು ಮಾಡೋದ್ರ ಜೊತೆಗೆ ನಿನ್ನೆ ಬಂದಿರತಕ್ಕಂಥ ಹೆಚ್ಚುವರಿ ಆದೇಶದಲ್ಲೂ ಕೂಡ ಬಹಳ ಬದಲಾವಣೆಗಳಾಗಿದಾವ. ನಾನು ಒತ್ತಡದಲ್ಲಿ ಬರೆದು ಹಾಕಿಲ್ಲ.
ಈ ರಾಜ್ಯದಲ್ಲಿ 200 ಜನ ಪಿ ಟೀಚರ್ಸ್ ಇದ್ರೆ ಮಾತ್ರ, ಅದಕ್ಕಿಂತ ಕಡಿಮೆ ಇದ್ರೆ ಹೆಚ್ಚುವರಿ ಹಾಕಿದ್ದು. ಪಿ ಟೀಚರ್ ನನಗೆ ಎಷ್ಟು ಒತ್ತಡ, ಈಗ 100 ಜನ ಮಕ್ಕಳಿದ್ರು ಕೂಡ ಪಿ ಟೀಚರ್ ಅನ್ನ ಮುಂದುವರಿಸ್ತಾ ಇದ್ದೀವಿ. Craft teacher more than 250 ಇದ್ರ ಡ್ರಾಯಿಂಗ್ ಟೀಚರ್, ಮ್ಯೂಸಿಕಲ್ ಟೀಚರ್ ಹೆಚ್ಚುವರಿ ಆಗ್ತಿದ್ರು. 150 ಮಕ್ಕಳಿದ್ರೆ ಸಾಕು, ಅವರನ್ನು ಕೂಡ ಅಲ್ಲೇ ಮುಂದುವರಿಸ್ತಾ ಇದ್ದೀವಿ. ಎ, ಬಿ, ಸಿ ಮೂರು ವಲಯಗಳನ್ನು ಬಿಟ್ಟು ಕೇವಲ ಸಿ ವಲಯದ ಅಂಕ ತೆಗೆದುಕೊಂಡು ಹೆಚ್ಚುವರಿ ಮಾಡ್ತಿದ್ರು. ಅಲ್ಲಿ ಎ ಮತ್ತು ಬಿ ಎರಡು ವಲಯಗಳನ್ನು ಹಿಡಿದು ಹೆಚ್ಚುವರಿ ಮಾಡ್ಲಿಕ್ಕೆ ಹೇಳಿದ್ದೀವಿ. 2 ವರ್ಷಗಳ ಹಿಂದೆ ನೀವು HM ಆಗಿ ಪ್ರಮೋಷನ್ ಆಗಿದ್ರಿ. ಆ ಶಾಲೆಗೆ ಹೋಗಿ ಮಕ್ಕಳ ಸಂಖ್ಯೆಯನ್ನು 250 ಮಾಡಿ ಆ ಹುದ್ದೆ ಸೀನಿಯರ್ HM ಆಗೈತಿ. ನೀವು ಆ ಹುದ್ದೆ ಸೀನಿಯರ್ HM ಆಗೈತೆ ಅನ್ನೋ ಕಾರಣಕ್ಕೆ ನಿಮ್ಮನ್ನ ಹೆಚ್ಚುವರಿ ಮಾಡ್ತಿದ್ರು. ಅಂತವರನ್ನು ಕೂಡ ಕೈ ಬಿಡಿಸಿದೀವಿ. ಅದರಿಂದ ಸುಮಾರು 400 ಜನ ಮುಖ್ಯ ಗುರುಗಳು ಹೆಚ್ಚುವರಿಯಿಂದ ಉಳಿದಾರ. ಜೊತೆಗೆ ಜುಲೈ 31ಕ್ಕೆ ರಿಟೈರ್ಡ್ ಆಗ್ತಕ್ಕಂಥ ಶಾಲೆಗಳಲ್ಲಿ ಯಾರ ಹೆಚ್ಚುವರಿ ಆಗ್ತಿದ್ರ ನಿವೃತ್ತಿ ಆಗ್ತಕ್ಕಂಥ ಹುದ್ದೆಯನ್ನು ಹೆಚ್ಚುವರಿ ಮಾಡಿಸ್ತಾ ಇದ್ದೀವಿ. ಅಲ್ಲಿ ಹುದ್ದೆಯನ್ನು ಹೆಚ್ಚುವರಿ ಮಾಡಿಸ್ತಾ ಇಲ್ಲ. ಈ ಎಲ್ಲಾ ಕಾರಣಗಳಿಗಾಗಿ ಕೇವಲ ಉರ್ದು ಶಾಲೆಗಳಲ್ಲಿ ವೆರಿ ಗುಡ್, ಅದ್ಭುತವಾದ ಬದಲಾವಣೆ ಆಗಿದೆ, ನೀವು ಚೆಕ್ ಮಾಡ್ಕೋಬಹುದು. ಬರೇ ಉರ್ದು ಶಾಲೆಯಲ್ಲ, ಭಾಷಾ ಅಲ್ಪಸಂಖ್ಯಾತ ಎಲ್ಲ ಶಾಲೆಗಳಲ್ಲಿ, ಅದು ಉರ್ದು ಇರ್ಬೋದು, ತಮಿಳ್ ಇರ್ಬೋದು, ತೆಲುಗು ಇರ್ಬೋದು, ಮರಾಠಿ ಇರ್ಬೋದು, ಆ ಎಲ್ಲಾ ಶಾಲೆಗಳಲ್ಲಿ 5 ಮಕ್ಕಳಿದ್ರೆ ಸಾಕು, ಒಂದು ಕಂಪಲ್ಸರಿ ಭಾಷಾ ಅಲ್ಪಸಂಖ್ಯಾತ ಹುದ್ದೆ, whether it is Urdu, whether it is Marathi, whether it is Tamil, whether it is Telugu, ಒಂದು ಕಂಪಲ್ಸರಿ ಪ್ಲಸ್ ಕನ್ನಡ, 2 ಹುದ್ದೆಗಳನ್ನು 5 ಮಕ್ಕಳಿದ್ರು ಕೊಡಿಸ್ಲಿಕ್ಕತ್ತೀವಿ. ಜೊತೆಗೆ ಹೆಚ್ಚುವರಿಯಿಂದ ಇನ್ನೂ ಏನ್ ಲಾಭ ಆಗಿದೆ ಗೊತ್ತಿರಲಿ ನಿಮಗ. ನೀವು ಬಹಳ ಮಂದಿ ಆದೇಶ ಓಡಿಲ್ಲ. 1,88,000 ಮಂಜೂರಾತಿ ಹುದ್ದೆಗಳು 1,71,000 ಆಗ್ಯಾವು. ಬಹಳ ಮಂದಿ ಅನ್ಕೊಳಕತ್ತಾರ 10,000 ಹುದ್ದೆ ಹೋಗ್ಯದಾವ ಅಂತೇಳಿ. ಹೋಗಿಲ್ಲ. They are in buffer zone ಅಂತ ಕರಿತೀವಿ ನಾವು ಇಲಾಖೆಯಲ್ಲಿ. ಬಫರ್ ಝೋನ್ ಅಂದ್ರ ಶಿಕ್ಷಣ ಇಲಾಖೆ ಆ ಹುದ್ದೆಗಳನ್ನ ತನ್ನ ಹತ್ರ ಹಿಡಿದಿಟ್ಟುಕೊಂಡಿರ್ತೈತಿ. ಯಾವ ಶಾಲೆಗೆ ಅವಶ್ಯಕತೆ ಬೀಳ್ತದಲ್ಲ, ವೆದರ್ it is KPS ಶಾಲೆ ಆಯ್ತು ಅಲ್ಲಿ ಕೊಡ್ತೈತಿ, ಬೈಲಿಂಗ್ವಲ್ ಶಾಲೆ ಆಯ್ತು ಅಲ್ಲಿ ಕೊಡ್ತೈತಿ, ಇಂಗ್ಲಿಷ್ ಮೀಡಿಯಂ ಶಾಲೆ ಆಯ್ತು ಅಲ್ಲಿ ಕೊಡ್ತೈತಿ. ಅಷ್ಟು ಹುದ್ದೆಗಳು ಇಲಾಖೆ ತನ್ನ ಹತ್ರ, ಅಂದ್ರೆ ಅವ್ರ ಹತ್ರ ಸ್ಟಾಕ್ ಇದೆ. ನಿಮ್ಮ ಹತ್ರ ಸ್ಟಾಕ್ ಇದ್ದಾಗ ಯಾರಿಗೆ ಅವಶ್ಯಕತೆ ಆ ತರ ಕೂಡ ಮಾಡಿಸ್ತಾ ಇದ್ದೀವಿ. ಈ ಎಲ್ಲ ಕಾರಣಕ್ಕಾಗಿ ಅನುಕೂಲ ಆಗ್ತಾ ಇದೆ. ನೀವ್ ಹೇಳ್ದಂಗ ಸ್ವಲ್ಪ ಸ್ಯಾಟ್ಸು ಮುಖ್ಯೋಪಾಧ್ಯಾಯರು ಪಾಪ ಹಿರಿಯರು ಹೇಳ್ತಾ ಇದ್ರು, ಖಂಡಿತವಾಗ್ಲೂ ಈ ರಾಜ್ಯದಲ್ಲಿ ಅನ್ಯಾಯ ಆಗ್ತಾ ಇರೋದು ಬಡ್ತಿ ಹೊಂದಿದ ಮುಖ್ಯೋಪಾಧ್ಯಾಯರಿಗೆ. ಅವ್ರೇನೋ 14 ವರ್ಷಕ್ಕ 20 ವರ್ಷಕ್ಕ ಬಡ್ತಿ ಬಂತಂದ್ರ ಅವ್ರ ಜೂನಿಯರ್ ಇದ್ದವ್ ಬಡ್ತಿ ಹೊಂದಿಲ್ಲ ಅಂದ್ರೆ ಅವ್ನಿಗೆಲ್ಲ ಟೈಪಾಡ್ಗಳು ಸಿಗ್ತಾವ. ಹೆಡ್ ಮಾಸ್ಟರ್ ಆದವ್ರಿಗೆ 20 ವರ್ಷದ ಸಿಗೋದಿಲ್ಲ, 25 ವರ್ಷದ ಸಿಗೋದಿಲ್ಲ, 30 ವರ್ಷದ ಸಿಗೋದಿಲ್ಲ. ಬಹುಶಃ ಗುರಿಕಾರ ಅವ್ರು ಇದ್ದಾಗಲೂ ಕೂಡ ನಾವು ನಿರಂತರ ಇದಕ್ಕಾಗಿ ಹೋರಾಟ ಮಾಡಿದ್ವಿ. ಕಳೆದ ವೇತನ ಆಯೋಗದಲ್ಲಿ ಶಿಫಾರಸು ಆಗಿತ್ತು, ರೆಕಮೆಂಡು ಆಗಿತ್ತು. ಆದ್ರೆ ಆರ್ಥಿಕ ಪರಿಸ್ಥಿತಿಯನ್ನು ನೋಡ್ಕೊಂಡು ಸರ್ಕಾರ ಎರಡನೇ ಸಂಪುಟ ವರದಿಯನ್ನು ಜಾರಿ ಮಾಡಲಿಲ್ಲ. CNR ಆದ್ಮೇಲೆ ಅದರ ಬಗ್ಗೆ ಕೂಡ ಸಂಪೂರ್ಣವಾಗಿ ಗಮನ ಹರಿಸ್ತೇವೆ. ಗ್ರಾಮೀಣ ಕೃಪಾಂಕ ಶಿಕ್ಷಕರು ಸಹಿತ ಮತ್ತು ರಹಿತ ಇಬ್ರು ಶಿಕ್ಷಕರು ಇಲ್ಲಿ ಇದ್ದೀರಿ. ಇತ್ತೀಚೆಗೆ ಒಂದು ಸರ್ಕಾರಿ ಕೋರ್ಟ್ ಆದೇಶ ಮಾಡಿದೆ, ಅದರ ಪ್ರಕಾರ ಅವರಿಗೆ ಕೊಡಬೇಕು ಅಂತಕ್ಕಂಥದ್ದು ನಡೀತಾ ಇದೆ. ಇನ್ನೊಬ್ಬರದು ಕೂಡ ಅದೇ ವಕೀಲರನ್ನು ಸಂಪರ್ಕ ಮಾಡ್ತಾ ಇದ್ದೀನಿ.